अर्जुनविषादयोगः। धृतराष्ट्र उवाच। धर्मक्षेत्रे कुरुक्षेत्रे समवेतायुयुत्सवः।
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಏನಿವತ್ತು ಮಕ್ಕಳೆಲ್ಲ ಹೇಳ್ತಾಯಿದ್ರು ಪ್ರೇಯರ್ ಅಂತ ನೋಡ್ತಿದ್ರಾ? ಆ್ಯಕ್ಚುಲಿ ನಮ್ಮ ಅಚ್ಚು ಸ್ಕೂಲಲ್ಲಿ ಪೇರೆಂಟ್ಸ್ ಓರಿಯೆಂಟೇಷನ್ ಸೆಷನ್ ಇತ್ತು. ಅಲ್ಲಿ ಮಕ್ಕಳ ಹತ್ರ ಕೆಲವೊಂದು ಹಿಂದೂ ಧರ್ಮಕ್ಕೆ ಸಂಬಂಧಿಸಿದಂತೆ, ಅಂದರೆ ಮಕ್ಕಳು ಹೇಗೆ ಹೇಳ್ತಾರೆ, ಅವ್ರು ಹೇಗೆ ಕಲ್ತಿದ್ದಾರೆ ಭಗವದ್ಗೀತೆನ ಅಂತ ತೋರಿಸಿದ್ರು. ತುಂಬಾ ಖುಷಿಯಾಯಿತು. ಸೊ ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದೆ. ನೆಕ್ಸ್ಟು ಆ್ಯಕ್ಚುಲಿ ನಮ್ಮ ಕಂಪನಿನಲ್ಲಿ ಒಂದು, ನಾನು ಫಸ್ಟ್ ಟೈಮ್ ಇಷ್ಟು ದೊಡ್ಡ ಹೋಟೆಲ್ಗೆ ಹೋಗಿದ್ದು, ಹೋಟೆಲ್ ಮ್ಯಾರಿಯಟ್ ಅಂತ. ಅಲ್ಲಿಗೊಂದು ಮೀಟಿಂಗ್ಗೆ ಅಂತ ಹೋಗಿದ್ದೆ. ಬಟ್ ತುಂಬಾ ಚೆನ್ನಾಗಾಯಿತು. ಎಲ್ಲ ಕಡೆ ನನ್ನ ಫ್ರೆಂಡ್ಸ್ ವರ್ಕ್ ಮಾಡೋರೆಲ್ಲ ಬಂದಿದ್ದರು ಕೂಡ. ನಾನು ಮತ್ತು ನಮ್ಮ ಕೊಲೀಗ್ ಹೋಗಿದ್ವಿ. Is like my brother. ಅಂದರೆ ಏನೇ ಅಂದ್ರೂ ನಾವು ಲೈಕ್ ಒಬ್ಬರು ನಂಗೆ ಇದು ಬೇಕು ಅಥವಾ ಹಿಂಗೆ ಹೋಗೋಣ ಅಥವಾ ಹಿಂಗಿದೆ ಅಂತ ಹೇಳಿದ ತಕ್ಷಣ ಫಸ್ಟು ಸ್ಟ್ಯಾಂಡ್ ಆಗಿಬಿಡ್ತಾರೆ, ಓಕೆ ಹೋಗೋಣ ಸಿಸ್ ಅಂತ. ತುಂಬ ಚೆನ್ನಾಗಿತ್ತು. ಬಟ್ ಟೈಮ್ ಆಗೋಯಿತು ಮನೆಗೆ ಬರೋಷ್ಟರಲ್ಲಿ. ಆವಾಗ ಅಷ್ಟರಲ್ಲಿ ಕಾಲ್ ಬಂತು, ಬರ್ಡೇ ಪಾರ್ಟಿ ಇದೆ ಅಂತ. ಸೊ ಬಂದ ತಕ್ಷಣ ಬರ್ಡೇ ಪಾರ್ಟಿ ಅಟೆಂಡ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ ನೈಬರ್ ಮನೇಲೇ ಇದ್ದಿದ್ದು ಬರ್ಡೇ ಪಾರ್ಟಿ. ನಮ್ಮ ಲೇಔಟಲ್ಲಿ ಯಾವುದೇ ರೀತಿ ಸೆಲೆಬ್ರೇಷನ್ ಮಾಡಿದ್ರೂ ಎಲ್ಲ ಜೊತೇಲಿ ಸೇರ್ಕೊಂಡು ಮಾಡ್ತೀವಿ. ಸೊ ಇದು ಬಂದು ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟು ಡೇನಲ್ಲಿ ಏನಾಯ್ತಂತ ಅಂದರೆ, ಇದು ನೆಕ್ಸ್ಟ್ ಡೇ ಕ್ಲಿಪ್. ಆ್ಯಕ್ಚುಲಿ ನಮ್ಮ ಕೊಲೀಗ್ ಒಬ್ರದ್ದು ಬರ್ಡೇ ಇತ್ತು. ಸೊ ಅವ್ರಿಗೇನಾದ್ರೂ ಸರ್ಪ್ರೈಸ್ ಥರ, ಆ್ಯಕ್ಚುಲಿ ಅವ್ರಿಗೂ ತುಂಬ ಅಂದರೆ ತುಂಬ ಹುಷಾರಿರಲಿಲ್ಲ. ಸೊ ಅವರು ಲೀವಲ್ಲಿದ್ದರು, ಅವ್ರು ಸರ್ಪ್ರೈಸಾಗಿ ಬಂದರು ನಮ್ಮ ಲೀಡು ಮತ್ತು ಅವರು ನೋಡಿ. ಸೊ ನಾನು ಫ್ರೂಟ್ಸ್ ಎಲ್ಲ ತೊಗೊಬಂದಿದ್ದೆ ಅವ್ರಿಗೆ ಅಂತ, ಅದಕ್ಕೆ ಬರ್ಡೇ ಕೂಡ ಫ್ರೂಟ್ಸಲ್ಲೇ ಕೇಕ್ ಥರ ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ಕೇಕ್ ಅಂದರೆ ಲೈಕ್ ಅವ್ರಿಗೆ ಹುಷಾರಿಲ್ವಲ್ಲ, ಕೇಕ್ ತಿನ್ನೋದಷ್ಟು ಸರಿ ಇಲ್ಲ ಅಂದ್ಬಿಟ್ಟು. ಸೊ ಅದ್ರ ಜೊತೆ ಎಲ್ಲರಿಗೂ ಅಂತ ಕೇಕ್ ಕೂಡ ಆರ್ಡರ್ ಕೂಡ ಮಾಡಿದ್ವಿ. ಸೊ ಅವ್ರಿಗೆ ಫುಲ್ ಖುಷಿ ಆಯಿತು. ಅದೇ ಹೇಳ್ತಾಯಿದ್ರು, ನನ್ನ ಲೈಫಲ್ಲಿ ಇದೇ ಫಸ್ಟ್ ಟೈಮು ಈ ಥರ ಸರ್ಪ್ರೈಸ್ನ ಅದು ಆಫೀಸಲ್ಲಿ ಒಬ್ಬರು ಕೊಲೀಗಾಗಿ ಮಾಡಿದ್ದು ಅಂತ. ನನಗೇನೆಂದರೆ ನಮ್ಮ ಸುತ್ತಮುತ್ತ ಇರೋರು ಯಾರೇ ಇರಲಿ, ಅವರು ಪ್ರತಿಯೊಂದಕ್ಕೂ ನಮ್ಮ ಜೊತೆ ಸ್ಟ್ಯಾಂಡ್ ಆಗಿರ್ತಾರೆ. ಅವ್ರು ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ಬೋದು ಅಂತ. ಸೊ ನಮ್ಮ ಆಫೀಸಲ್ಲಿ ಎಲ್ಲರೂ ಸೇರಿಕೊಂಡು ಇನ್ನೊಂದು ಕೇಕ್ ತೊಗೊಬಂದಿದ್ರು. ಸೊ ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿ ತುಂಬಾ ಖುಷಿಯಾಯಿತು. ಸೊ ಎಲ್ಲ ಕೇಕ್ ಕಟ್ ಮಾಡಿ ಎಷ್ಟು ಖುಷಿಪಟ್ಟರು ಅಂತ ಅಂದರೆ, ನಾರ್ಮಲಿ ನನ್ನ ನಾನು ಅಷ್ಟು ಇನ್ವಾಲ್ವ್ ಆಗೋಕ್ಕಾಗಲ್ಲ. ನಮ್ಮ ಟೀಮಲ್ಲಿ ಹುಡುಗೀರು ಫಸ್ಟ್ ಆಫ್ ಆಲ್ ಕಮ್ಮಿ ಕಮ್ಮಿ ಅಂದರೆ ಒಂದು ಹಂಡ್ರೆಡ್ ಮೆಂಬರ್ಸ್ ಇದ್ದರೆ ನಮ್ಮ ಟೀಮಲ್ಲಿ ಹೇಳ್ತೀನಿ, ಕಂಪ್ನಿಲಲ್ಲ. ಕಂಪ್ನಿಲಿ ತುಂಬ ಜನ ಇದ್ದಾರೆ. ಲೈಕ್ ನೈಂಟಿ ಪರ್ಸೆಂಟ್ ಬಾಯ್ಸ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್, ಒಂದು ಟೆನ್ ಪರ್ಸೆಂಟ್ ಔಟ್ ಆಫ್ ಹಂಡ್ರೆಡಲ್ಲಿ ಟೆನ್ ಪರ್ಸೆಂಟ್ ಅಷ್ಟೇ ವುಮೆನ್ಸ್ ಇರ್ತಾರೆ. ಅದರಲ್ಲೂ ನಮ್ಮ ಸ್ಪೆಷಲಿ ಸೆಮಿ ಕಂಡಕ್ಟರ್ ಇಂಡಸ್ಟ್ರಿನಲ್ಲಿ ಹುಡುಗೀರು ಸಿಗೋದು ಕಷ್ಟನೇ. ಸೊ ಈಗೆಲ್ಲ ಕಡೆ ಡೆಂಗ್ಯೂ ಆಗ್ತಿರೋದ್ರಿಂದ ಹುಷಾರಾಗಿ ಬೇರೆ ಇರಬೇಕು. ನಾನು ಅದಕ್ಕೆ ಸ್ವಲ್ಪ ನಮ್ಮ ಮನೆಗೆಲ್ಲಿ ಇನ್ನು ನೆಕ್ಸ್ಟು ವೆಜಿಟೇಬಲ್ಸ್ನ ಆರ್ಡ್ರ್ ಮಾಡಿದ್ವಿ. ಫ್ರೂಟ್ಸು ಬೇಕಾಗಿದ್ದೆಲ್ಲ ಆರ್ಡ್ರ್ ಮಾಡಿಬಿಟ್ಟಿರ್ತೀವಿ ಇಲ್ಲೇ. ಬಿಗ್ ಬ್ಯಾಸ್ಕೆಟ್ ಅವ್ರು ಬಂದು ಡೆಲಿವರಿ ಕೂಡ ಮಾಡಿದರು. ಸೊ ಕಲೆಕ್ಟ್ ಮಾಡ್ಕೊಂಡ್ವಿ. ಪಾಪ ಒಂದೊಂದು ಸಲ ಹೆಂಗೆ ಅನ್ಸುತ್ತೆ ಅಂದರೆ, ಪಾಪ ಅವ್ರು ಅಷ್ಟು ಚಳೀಲಿ ಅಷ್ಟು ಇದಾಗಿ ಬಂದಿದ್ದಾರೆ. ಸೀರಿಯಸ್ಲಿ ಅವರು ಒಳಗಡೆಗಿಂತ ಅಂದರೆ ಇಲ್ಲೇ ಎಲ್ಲ ಇಟ್ಬಿಟ್ಟು ಹೊರ್ಟೋದ್ರು. ನಮಗನ್ಸುತ್ತೆ ಅಟ್ಲೀಸ್ಟ್ ದೇವ್ರು ನಮ್ಗೆ ಇಷ್ಟಾದರೂ ಲೈಫ್ ಕೊಟ್ಟಿದ್ದಾನೆ, ಇರೋ ಲೈಫಲ್ಲಿ ಎಂಜಾಯ್ ಮಾಡಬೇಕು ಅಂತ. ನಮ್ಮ ಮಕ್ಕಳಿಗೆ ನಾನು ಆ್ಯಕ್ಚುಲಿ ಇದು ಆಲೂ ತವಾ ಫ್ರೈ ಅಂತ ಅವರು ಏನಾದರೂ ಮಾಡಮ್ಮ ಅಂದಿದ್ದಕ್ಕೆ ಮಾಡಿದೆ. ತುಂಬ ಚೆನ್ನಾಗಿತ್ತು ಅಂತ ಟೇಸ್ಟ್ ಮಾಡ್ಕೊಂಡು ತಿಂದರು. ಚೆನ್ನಾಗಿರುತ್ತೆ, ಮಾಡ್ಕೊಬೋದು. ಅವ್ರನ್ನ ಕೇಳಿದ್ದಕ್ಕೆ ಚೆನ್ನಾಗಿತ್ತು ಅಂತ ಹೇಳಿದ್ರು. ಮತ್ತು ಚಳಿಗೂ ಕೂಡ ಅದು ಸ್ಪೈಸಿ ಸ್ಪೈಸಿ ಥರ ಇದ್ದಿದ್ದರಿಂದ ಅವ್ರಿಗೆ ಖುಷಿ ಕೂಡ ಆಯಿತು. ಸೊ ಅವ್ರು ತಿಂದ್ಕೊಂಡು ಮಾತಾಡ್ಕೊಂಡು ಅದೇ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಅವ್ರಿಗೆ ಟೆಸ್ಟ್ ಕೂಡ ಸ್ಟಾರ್ಟ್ ಆಗಿತ್ತಲ್ಲ, ಓದೋದಕ್ಕೆ ಕೂತ್ಕೊಂಡಿದ್ರು. ಮತ್ತು ಅವರು ತಿನ್ನೋದು ಫಸ್ಟ್ ಆಫ್ ಆಲ್ ಲೇಸಿ ಆಯಿತಾ, ಅದ್ರಲ್ಲಿ ಕೂಡ ಏನಾದರೂ ಮಾಡಿಲ್ಲ ಅಂದರೆ ಹೇಳ್ತಾನೇ ಇರ್ತಾರೆ. ನನಗೆ ಡೆಲಿವರಿ ಅವ್ರು ಮಾಡ್ತಿರ್ತಾರಲ್ಲ ಪಾಪ, ಒಂದೊಂದು ಸಲ ನಾನು ಆಲ್ಮೋಸ್ಟ್ ಆಫೀಸ್ಗೆ ಹೋಗ್ಬೇಕಾದ್ರೆಲ್ಲ ನೋಡ್ತಿರ್ತೀನಿ. ಎನಿ ಒಂದು ರೈನ್ ಬರ್ತಿರಲಿ ಅಥವಾ ಏನೇ ಒಂದು ಪ್ರಾಬ್ಲಮ್ ಇರಲಿ, ಅವರೆಲ್ಲಿ ಯಾರು ನಾವೆಲ್ಲ ಆರ್ಡ್ರ್ ಮಾಡಿರ್ತೀವಲ್ವ, ಅವ್ರಿಗೆ ಎಲ್ಲಿ ಹೋಗಬೇಕು ಅಂದರೆ ಆ ಊರದ್ದು ಮಾಡೇ ಮಾಡಿರ್ತಾರೆ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ, ಅವ್ರು ಮಾಡೋಕ್ಕೆ ಬಂದಾಗಲೋ ಅಥವಾ ಏನೋ ಇನ್ ಬಿಟ್ವೀನ್ ಸ್ವಲ್ಪ ಡಿಲೇ ಆದಾಗ ಕಸ್ಟಮರ್ಸ್ ಕೋಪ ಮಾಡಿಕೊಂಡು ಕಂಪ್ಲೇಂಟ್ ಮಾಡ್ತಾರೆ ಅನ್ನೋದು ಕೇಳಿದ್ದೀನಿ. ಬಟ್ ಜೆನ್ಯೂನಾಗಿ ಕೆಲವ್ರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿರ್ತಾರೆ. ಕೆಲವೊಂದು ಸಲ ಕಂಪ್ನಿಗೆ ಹೋಗಿ ಅವ್ರ ಲೈಫಲ್ಲಿ ಅಷ್ಟು ಸ್ಯಾಲ್ರಿ ತೊಗೊಂಡು ಬ್ಯಾಂಗ್ಳೂರ್ ಲೈಫಲ್ಲಿ ಲೀಡ್ ಮಾಡೋದು ಕಷ್ಟ ಅಲ್ವಾ. ಸೊ ಪಾರ್ಟ್ ಟೈಮ್ ಜಾಬ್ ಅಂತ ಇದನ್ನು ಚೂಸ್ ಮಾಡ್ಕೊಂಡು ಮಾಡೋರು ಇದ್ದಾರೆ. ಅಪ್ಪ ನನಗಂತೂ ದೇವ್ರು ಅಟ್ಲೀಸ್ಟ್ ನಮ್ಗೆ ಇಷ್ಟಾದರೂ ಕೊಟ್ಟಿದ್ದಾನೆ, ಅದಕ್ಕೆ ಖುಷಿ ಪಡಬೇಕು. ನಮ್ಗೆ ಅದಿಲ್ಲ ಇದಿಲ್ಲ ಅಂತ ಹೇಳೋದಕ್ಕಿಂತ ಮಾಡೋದಕ್ಕೆ ಒಂದು ಕೆಲಸ, ಇರೋದಕ್ಕೆ ಮನೆ, ಮಕ್ಕಳು, ಇದಕ್ಕಿಂತ ಇನ್ನೇನು ಬೇಕು ನಮ್ಮ ತಂದೆ ತಾಯಿ ಅಲ್ವಾ. ಸೊ ನಾನು ಫ್ರೀ ಇದ್ದಾಗ ಅಂದರೆ ಇವತ್ತು ಸ್ಯಾಟರ್ಡೇ ಇದ್ದಾಗ ಕೂಡ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಹೊರಗಡೆಗೆ ಹಾಕ್ಬಿಡ್ತೀನಿ. ಮಳೆ ಬರ್ತಿದ್ರಿಂದ ಬಟ್ಟೆ ಒಣಗ್ತಾನೆ ಇರಲಿಲ್ಲ. ಸೊ ಇವತ್ತು ಆ್ಯಕ್ಚುಲಿ ಬಿಸಿಲು ಅಷ್ಟಿರಲಿಲ್ಲ. ನಾನು.
ಅದೇ ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಹಾಕಿದ್ದೆ ನಮ್ಮ ತೋಟ ಪಕ್ಕದಲ್ಲೇ ನೋಡಿ, ಅದು ನಮ್ಮ ಮನೆ ಅಂದರೆ ಇಲ್ಲ, ನಮ್ಮ ತೋಟದಕ್ಕೇ ಹಾಕಿದ್ದೆ. ನಮ್ಮ ತೋ ತೋಟ ನೋಡೋದಕ್ಕೆ ಇವಾಗ ಸ್ವಲ್ಪ ಚೆನ್ನಾಗಾಗಿದೆ ಅಂತಲೇ ಹೇಳ್ಬೋದು. ಮಳೆ ಬರ್ತಿದೆಯಲ್ಲ, ಬೇಸಿಗೆಲಂತೂ ನೋಡೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಅಲ್ಲೇ ಏನಾದ್ರೂ ಇದು ಮಾಡೋಣ ಅಂದರೆ ತುಂಬ ಸೊಳ್ಳೆಗಳ ಕಾಟ ಹತ್ಕೊಂಡ್ಬಿಟ್ಟಿತ್ತು. ನಂಗೆ ತೋಟ ಅಂದರೆ ಮೊದಲಿಂದನೂ ಇಷ್ಟ. ಏನಾದರೂ ಇಲ್ಲಿ ಮಾಡಿಕೊಂಡು ನೋಡಿ ಸುತ್ತ ಬಾಳೆ ಗಿಡಗಳನ್ನೇ ಹಾಕಿದ್ದೀನಿ ನಾನು. ನಾನು ಹೇಳಿದ್ರೆ ಪಾಪ ನಮ್ಮ ಮನೆಯವರೇ ಹಾಕಿರ್ತಾರೆ. ಈಗೆಲ್ಲ ಎಷ್ಟು ಮಳೆ ಬರ್ತಿದ್ರು ಕೂಡ ಮಾಡಲೇಬೇಕಲ್ಲ. ಆಮೇಲೆ ನನ್ನ ಮಗ ಹೋಗ್ಬಿಟ್ಟು ಎಲ್ಲ ತೊಗೊಬಂದು ತೊಗೊಬಂದು ಕೊಡ್ತಾಯಿದ್ದ. ನಮ್ಮ ಅಚ್ಚು ಅಟ್ಲೀಸ್ಟ್ ಈಗ ಮಕ್ಕಳಿರೋದ್ರಿಂದ ನನಗೆ ಹೆಂಗೆ ಫೀಲ್ ಆಗುತ್ತೆ ಅಂದರೆ, ನಮಗೇನಾದರೂ ನೆಸೆಸಿಟಿ ಐಟಮ್ಸ್ ಬೇಕು ಅಂತ ಅಂದ ತಕ್ಷಣ ನಮ್ಮ ಅಚ್ಚು ಅಥವಾ ನಮ್ಮ ಚಿನ್ನಪ್ಪಿ ಯಾರಾದ್ರು ಸರಿ ಹೇಳಿರೋದು ಮಾಡ್ತಾರೆ. ಅದು ಒಂದು. ಜೊತೆಗೆ ಮಕ್ಕಳು ಬೆಳೀತಾ ಬೆಳೀತಾ ಪೇರೆಂಟ್ಸ್ಗಳಿಗೂ ಜವಾಬ್ದಾರಿ ಜಾಸ್ತಿ ಆಗ್ತಾ ಹೋಗುತ್ತೆ ಅಲ್ವಾ. ಒಂದು ಕಮಿಟ್ಮೆಂಟ್ ಆಗಿರ್ಬೋದು, ಸ್ಕೂಲ್ ಫೀಸ್ ಆಗಿರ್ಬೋದು, ಮನೆಯದು ಎಲ್ಲ ಒಂದಲ್ಲ ಒಂದು ಇದ್ದೇ ಇರುತ್ತೆ. ಬಟ್ ಲೈಫ್ ಕೀಪ್ ಗೋಯಿಂಗ್ ಅನ್ನೋ ಥರ ಏನೇ ಇದ್ದರೂ ಹೋಗ್ತಾ ಇರಬೇಕು. ಈ ಥರ ಚಿಕ್ಕ ಚಿಕ್ಕದು ಕೂಡ ಕಳೆಗಳು ಬೆಳ್ಕೊಂಬಿಟ್ಟಿತ್ತು, ಅದನ್ನು ಕೀಳೋಣ ಅಂತ ಅಂದ್ಕೊತಾ ಇದ್ದೆ. ಬಟ್ ಸೊಳ್ಳೆಗಳ ಕಾಟ ತಡ್ಕೊಳಕ್ಕಾಗ್ತಿರ್ಲಿಲ್ಲ. ನಮ್ಮ ಅಚ್ಚು ಅಮ್ಮ ಬಾ ಬಾ ಸಾಕು ಅಂತಿದ್ದ. ಸೊ ಸ್ವಲ್ಪ ಇವತ್ತು ಇದನ್ನು ಕಟ್ ಮಾಡಿದ್ದೆ ಹಾಗಲಕಾಯಿ, ಅದ್ರಲ್ಲಿ ಸ್ವಲ್ಪ ಬೀಜಗಳಿತ್ತು, ತೊಗೊಬಂದಿದ್ವಿ ಔಟ್ಸೈಡು. ಅದನ್ನು ಹಾಕೋಣ ನೋಡೋಣ ಬರುತ್ತಾ ಅಂತ ಹಾಕಿದ್ದೀನಿ. ಬರುತ್ತೋ ಇಲ್ವೋ ಅಂತ ನಿಜ ಗೊತ್ತಿಲ್ಲ, ಟ್ರೈ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಟೈಮ್ ಅಂದಾಗ ಅಟ್ಲೀಸ್ಟ್ ಒಂದು ತೋಟದ್ದೊಂದು ಲಾಗ್ ಮಾಡ್ತೀನಿ. ಇವ್ರು ನಮ್ಮ ಕೆಳಗಡೆ ರೆಂಟಲ್ಲಿದ್ದಾರೆ, ಬಟ್ ಅವ್ರ ಮೊಬೈಲು ನಿನ್ನೆ ಲಾಂಚ್ ಆಯಿತು ಅಂದ್ಬಿಟ್ಟು ಇವತ್ತು ತಂದಿದ್ದಾರೆ. One lakh ninety five thousand ಅಂತೆ. ಎಷ್ಟು ಚೆನ್ನಾಗಿತ್ತಂದರೆ ಅಪ್ಪ, ನಂಗೆ ಕಾಸ್ಟ್ಲಿ ಅನ್ನಿಸ್ತು ನಿಜ. ಒಂದು ಕಾರೇ ತೊಗೊಬೋದು ಸೆಕೆಂಡ್ಸಲ್ಲಿ ನೋಡಿ. ಅಂದರೆ ಓಪನ್ ಮಾಡಿದ್ರೆ ಒಳ್ಳೆ ಲ್ಯಾಪ್ಟಾಪಲ್ಲಿ ಏನು ಯೂಸ್ ಮಾಡ್ತೀವಿ ಸೇಮ್ ಎಲ್ಲ ಫೀಚರ್ಸು ಆನ್ ಹ್ಯಾಂಡೇ ಯೂಸ್ ಮಾಡ್ಬೋದು, ಮಿನಿ ಲ್ಯಾಪ್ಟಾಪ್ ಇದ್ದಂಗೆ. ಅಯ್ಯೋ, ಆಮೇಲೆ ಫೋಲ್ಡ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಇದು ಇದಕ್ಕೆ ಫೋಲ್ಡ್ ಆಗುತ್ತೆ. ಅದು ನಮ್ಮ ಯೂಟ್ಯೂಬ್ ಚಾನಲ್ನೇ ಅವರು ನೋಡಿ ತೋರಿಸ್ತಾ ಇದ್ರು ಹೆಂಗೆ ಬರುತ್ತೆ ನೋಡಿ ಅಂತ. ಕ್ಲಾರಿಟಿ ವೈಸ್ ಅಂತೂ ಸಖತ್ತಾಗಿದೆ. ನನಗೆ ಪರ್ಸ್ನಲಿ ಖುಷಿ ಆಯಿತು. ಬಟ್ ಟು ಬಿ ಆನೆಸ್ಟ್ ನಾನು ಇಷ್ಟೊಂದೆಲ್ಲ ವರ್ತ್ ಅಂದರೆ ಇಷ್ಟೆಲ್ಲ ಕೊಟ್ಟು ಇಷ್ಟೆಂತೆಲ್ಲ ಕಾಸ್ಟ್ಲಿಯೆಸ್ಟ್ ಗ್ಯಾಜೆಟ್ಸ್ಗೆ ನಾನು ಪ್ರಿಫರ್ ಮಾಡಲ್ಲ ಅಲ್ವಾ. ಮಕ್ಕಳು ನಮ್ಮದೇ ಆದಂಥ ಸಂಸಾರ ಇದ್ದಾಗ ಮಾಡೋಕ್ಕೂ ಆಗಲ್ಲ ಅಂತ ಇಟ್ಕೊಳ್ಳಿ, ನಾವೆಲ್ಲ ಮಿಡಲ್ ಕ್ಲಾಸ್ ಪೀಪಲ್ ಅಲ್ಲ. ಸೊ ಈ ಫೋನ್ ನೋಡಿ ಹೇಗೆ ಅನ್ನಿಸ್ತು?
ಆ್ಯಕ್ಚುಲಿ ನಾನು ನೀವು ಕಮೆಂಟ್ ಮಾಡ್ತೀರಾ ಅಂತ ವೆಯ್ಟ್ ಮಾಡ್ತಿರ್ತೀನಿ. ನಿಮ್ಗೆ ಯಾವ ಥರ ಲಾಗ್ ಬೇಕು, ಯಾವ ಥರ ನಿಮಗೆ ಬರ್ತಿದೆ ಅದೇ ನನಗೆ ಅರ್ಥ ಆಗ್ತಾಯಿಲ್ಲ. ಸೊ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ನಿಮ್ಗೆ ಯಾವ ಥರ ಲಾಗ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಯಾರ್ಯಾರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎನ್ಕರೇಜ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಓಕೆನಾ? ಇವತ್ತಿನ ಲಾಗ್ ಇಷ್ಟೇ. ಸೊ ನನಗೆ ಈ ಫೋನ್ ನೋಡೇನೆ ಇವು ಇವತ್ತೆಲ್ಲ ಫುಲ್ ಇದೇನೆ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ನೆಕ್ಸ್ಟ್ ಲಾಗ್ ತನಕನೂ ವೆಯ್ಟ್ ಮಾಡ್ತಾಯಿರಿ. Bye, take care.